ನಮಸ್ಕಾರ ಗೆಳೆಯರೆ, ಐತಿಹಾಸಿಕ ಒಪ್ಪಂದಕ್ಕಾಗಿ ಭಾರತ ಮತ್ತು ಅಮೆರಿಕ ನಡುವೆ ಮಾತುಕತೆಗಳು ಈಗ ಆರಂಭವಾಗಿವೆ. ಇದು ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ವ್ಯಾಪಾರವನ್ನ 500 ಬಿಲಿಯನ್ ಡಾಲರ್ಗೆ ಕೊಂಡೊಯ್ಯುವ ಗುರಿಯನ್ನು ಹೊಂದಿದೆ. ಈ ಒಪ್ಪಂದವು ಭಾರತಕ್ಕೆ ಕೇವಲ ಆರ್ಥಿಕವಾಗಿ ಪ್ರಯೋಜನಕಾರಿಯಾಗುವುದಲ್ಲದೆ ಅಮೆರಿಕಾದೊಂದಿಗೆ ಸಂಭಾವ್ಯ Trade ವಾರಿಂದ ಉಳಿಯುವಲ್ಲಿ ಸಹಾಯ ಮಾಡ್ತದೆ. ತಮ್ಮ ಹಿಂದಿನ ಅಧಿಕಾರಾವಧಿಯಲ್ಲಿ ಹಲವು ದೇಶಗಳ ಮೇಲೆ ಭಾರಿ ಸುಂಕಗಳನ್ನು ವಿಧಿಸಿದ ಡೊನಾಲ್ಡ್ ಟ್ರಂಪ್ ಈಗ ಭಾರತದೊಂದಿಗೆ ವ್ಯಾಪಾರ ಸಂಬಂಧಗಳನ್ನು ಬಲಪಡಿಸುವತ್ತ ಸಾಗ್ತಾ ಇದ್ದಾರೆ. 2016ರಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದಾಗ ಅವರು ಅಮೆರಿಕ ಫಸ್ಟ್ ನೀತಿಯನ್ನು ಅಳವಡಿಸಿಕೊಂಡ್ರು. ಅದರ ಅಡಿಯಲ್ಲೇ ಅನೇಕ ದೇಶಗಳ ಮೇಲೆ ಸುಂಕಗಳನ್ನು ಕೂಡ ವಿಧಿಸಲಾಯಿತು. ಮೆಕ್ಸಿಕೋ, ಕೆನಡಾ, ಚೀನಾದಂತಹ ದೇಶಗಳು ಅದರ ನೇರ ಪರಿಣಾಮವನ್ನ ಎದುರಿಸಬೇಕಾಯಿತು. ಭಾರತದ ವಿರುದ್ಧ ಟ್ರಂಪ್ ಆಡಳಿತದ ನಿಲುವು ಕೂಡ ಕಠಿಣವಾಗಿತ್ತು. ವಿಶೇಷವಾಗಿ ಹಾರ್ಲೆ ಡೇವಿಡ್ಸನ್ಸ್ ಬೈಕ್ಗಳ ಮೇಲೆ 100% ರಷ್ಟು ಟಾರಿಫ್ ವಿಧಿಸುವುದರ ಬಗ್ಗೆ. ಭಾರತದಿಂದ ಆಮದು ಮಾಡಿಕೊಳ್ಳುವ ಅನೇಕ ಅಮೆರಿಕನ್ ಪ್ರಾಡಕ್ಟ್ಗಳ ಮೇಲೆ ಭಾರಿ ಟಾರಿಫ್ ವಿಧಿಸಲಾಗಿತ್ತು. ಇದನ್ನು ಟ್ರಂಪ್ ಆಡಳಿತವು ಅನ್ಯಾಯ ಅಂತ ಕರೆದಿದ್ದು, ಅದರ ಪ್ರತಿಯಾಗಿ ಭಾರತದ ಮೇಲೆ ಟಾರಿಫ್ ಅನ್ನು ವಿಧಿಸುವುದಾಗಿ ಬೆದರಿಕೆ ಹಾಕಿತ್ತು. ಆದಾಗ್ಯೂ ಭಾರತ ಸರ್ಕಾರವು ಈ ಸುಂಕಗಳನ್ನು ಕ್ರಮೇಣ ಕಡಿಮೆ ಮಾಡುವ ಮೂಲಕ ಅಮೆರಿಕವನ್ನ ವ್ಯವಹಾರಕ್ಕಾಗಿ ಆಕರ್ಷಿಸುವ ತಂತ್ರವನ್ನು ಅಳವಡಿಸಿಕೊಂಡಿದ್ದು, ಪ್ರಧಾನಿ ಮೋದಿ ಅವರು ಅಮೆರಿಕದೊಂದಿಗಿನ ವ್ಯಾಪಾರ ಸಂಬಂಧಗಳನ್ನು ಬಲಪಡಿಸಲು ಹಲವಾರು ಕ್ರಮಗಳನ್ನು ತೆಗೆದುಕೊಂಡರು. ಉದಾಹರಣೆಗೆ ಹಾರ್ಲೆ ಡೇವಿಡ್ಸನ್ ಸೇರಿದಂತೆ ಅನೇಕ ಅಮೆರಿಕನ್ ಪ್ರಾಡಕ್ಟ್ಗಳ ಮೇಲಿನ ಸುಂಕಗಳನ್ನು ಕಡಿಮೆ ಮಾಡುವುದು, Trade ಹೆಚ್ಚುವರಿಯನ್ನು ಬ್ಯಾಲೆನ್ಸ್ ಆಗಿಸುವುದಕ್ಕಾಗಿ ಅಮೆರಿಕಾದಿಂದ LNG ಆಮದುಗಳನ್ನು ಹೆಚ್ಚಿಸುವುದು, ಭಾರತೀಯ ಕಂಪನಿಗಳು ಅಮೆರಿಕಾದಲ್ಲಿ ಹೂಡಿಕೆ ಮಾಡುವುದಕ್ಕಾಗಿ ಪ್ರೇರಣೆ ಮಾಡೋದು. ಸೊ ಇದರಿಂದ ಅಮೆರಿಕಾಗೆ ಇದು ಆರ್ಥಿಕ ಪ್ರಯೋಜನಗಳನ್ನು ತಂದಿದ್ದು, ಈ ಎಲ್ಲ ಕ್ರಮಗಳು ಟ್ರಂಪ್ ಆಡಳಿತಕ್ಕೆ ಭಾರತ ಅವರಿಗೆ ಮಹತ್ವಪೂರ್ಣ ವ್ಯಾಪಾರ ಪಾಲುದಾರನಾಗಬಹುದು ಅನ್ನೋದನ್ನ ಅರಿತುಕೊಳ್ಳುವಂತೆ ಮಾಡಿದೆ. ಇದರಿಂದ ಭಾರತಕ್ಕೂ ಅಪಾರ ಲಾಭವಾಗಲಿದ್ದು, ಭಾರತೀಯ ಎಕ್ಸ್ಪೋರ್ಟ್ಸ್ ಅವರಿಗೆ ಅಮೆರಿಕಾದ ಮಾರ್ಕೆಟ್ ಓಪನ್ ಆಗಿರಲಿದೆ. ಭಾರತೀಯ ಪ್ರಾಡಕ್ಟ್ಗಳ ಮೇಲೆ ಅಮೆರಿಕ ಕಡಿಮೆ ಟ್ರಾಫಿಕ್ಗಳನ್ನು ವಿಧಿಸುತ್ತದೆ. ಇದರಿಂದ ಭಾರತೀಯ ಪ್ರಾಡಕ್ಟ್ಗಳ ಬೆಲೆಗಳನ್ನು ಇದು ಸ್ಪರ್ಧಾತ್ಮಕವಾಗಿರಿಸುತ್ತದೆ. ಈ ಒಪ್ಪಂದವು ಭಾರತದಲ್ಲಿ ಕೇವಲ ಹೂಡಿಕೆಯನ್ನ ಹೆಚ್ಚಿಸುವುದಲ್ಲದೆ ಇದು ಲಕ್ಷಾಂತರ ಉದ್ಯೋಗಗಳನ್ನು ಕೂಡ ಸೃಷ್ಟಿಸುತ್ತದೆ. ಸೊ ಇದು ಫ್ರೀ Trade ಅಗ್ರಿಮೆಂಟ್ ಅಂದ್ರೆ FTA ಇದೆನಾ? ಇಲ್ಲ, ಇದೊಂದು ಮ್ಯೂಚುವಲ್ ಬೆನಿಫಿಷಿಯಲ್ Trade ಅಗ್ರಿಮೆಂಟ್ ಆಗಿದೆ. ಫ್ರೀ Trade ಅಗ್ರಿಮೆಂಟ್ ಅಂದ್ರೆ FTA ಅಲ್ಲ. ಇದರರ್ಥ ಎರಡೂ ದೇಶಗಳು ಕೆಲವು ನಿಯಮಗಳು ಮತ್ತು ಷರತ್ತುಗಳ ಅಡಿಯಲ್ಲಿ ವ್ಯಾಪಾರ ಮಾಡ್ತಾವೆ. ಆದರೆ ಇದು ಸಂಪೂರ್ಣವಾಗಿ ಸುಂಕ ಮುಕ್ತ ವ್ಯಾಪಾರ ಆಗುವುದಿಲ್ಲ. ಅಮೆರಿಕ ಚೀನಾದ ಮೇಲೆ Trade ವಾರನ್ನ ಹೇರಿತ್ತು. ಇದು ಚೀನಾಗೆ ಭಾರಿ ನಷ್ಟವನ್ನುಂಟು ಮಾಡಿದೆ. ಭಾರತದ ವಿರುದ್ಧ ಸುಂಕಗಳನ್ನು ಹೆಚ್ಚಿಸುವ ಬೆದರಿಕೆಯೂ ಕೂಡ ಇತ್ತು. ಆದರೆ ಭಾರತದ ರಾಜತಾಂತ್ರಿಕ ತಂತ್ರದಿಂದಾಗಿ ಅಮೆರಿಕ ತನ್ನ ಸುಂಕಗಳನ್ನು ವಿಧಿಸುವ ಆಲೋಚನೆಯನ್ನು ಕೈಬಿಟ್ಟು ಈಗ ಸಕಾರಾತ್ಮಕ ವ್ಯಾಪಾರ ಸಂಬಂಧವನ್ನ ನಿರ್ಮಿಸುವತ್ತ ಸಾಗ್ತಾ ಇದೆ. ಇಲ್ಲಿವರೆಗೂ ಈ ಮಾತುಕತೆಗಳು ಇನ್ನೂ ಆರಂಭಿಕ ಹಂತದಲ್ಲಿದೆ. ಆದರೆ 2025ರ ಕ್ವಾರ್ಟರ್ 3ಯಲ್ಲಿ ಅದನ್ನ ಅಂತಿಮಗೊಳಿಸಬಹುದು ಅನ್ನೋದನ್ನ ನಿರೀಕ್ಷಿಸಲಾಗಿದೆ. ಸೊ ಭಾರತ ಮತ್ತು ಅಮೆರಿಕ ನಡುವಿನ ಈ ಐತಿಹಾಸಿಕ ವ್ಯಾಪಾರ ಒಪ್ಪಂದವು ಎರಡು ದೇಶಗಳ ಆರ್ಥಿಕತೆಯನ್ನ ಬಲಪಡಿಸುವುದಲ್ಲದೆ ಸಂಭಾವ್ಯ Trade ವಾರಿಂದಲೂ ಕೂಡ ಭಾರತವನ್ನ ರಕ್ಷಿಸುತ್ತದೆ. ಈ ಒಪ್ಪಂದವು ಭಾರತದ ಬಲವಾದ ರಾಜತಾಂತ್ರಿಕತೆ ಮತ್ತು ಅಮೆರಿಕದ ಹೊಸ ವ್ಯಾಪಾರ ನೀತಿಯ ಪರಿಣಾಮವಾಗಿದೆ. ಈ ಒಪ್ಪಂದದ ಪ್ರಭಾವದಿಂದಾಗಿ ಮುಂಬರುವ ವರ್ಷಗಳಲ್ಲಿ ಭಾರತದ ಜಾಗತಿಕ ವ್ಯಾಪಾರ ಸ್ಥಾನವು ಇನ್ನಷ್ಟು ಬಲಗೊಳ್ಳಬಹುದು.